ಹಲೋ ಪ್ರಧಾನ ಸಿಸ್ಟರ್ಸ್ ಗುಡ್ ಆಫ್ಟರ್ನೂನು ಎಲ್ಲರೂ ಊಟ ಆಯ್ತ ಮತ್ತು ನಮ್ಮ ಬಾಸ್ ಚಿತ್ರ ಕೋಟಿಗೊಬ್ಬ ಚಿತ್ರ ಇತ್ತಲ್ಲ ಅದು ಇಪ್ಪತ್ತ್ಮೂರು ವರ್ಷ ಕಂಪ್ಲೀಟ್ ಆಯಿತು ಇಪ್ಪತ್ತ್ಮೂರು ವರ್ಷ ಕಲಿಯಿತು ಅಂತ ಹೇಳ್ಬೋದು ಮತ್ತು ನಾವು ನಾನು ಐದು ಮತ್ತು ಆರನೇ ಐದು ಮತ್ತು ಆರು ವರ್ಷ ಇದ್ದಾಗ ನಾನು ಐದು ಮತ್ತು ಆರು ವರ್ಷ ಇದ್ದಾಗ ಈ ಚಿತ್ರಕ್ಕೆ ಹೋಗಿದ್ದು ಕೋಟಿಗೊಬ್ಬ ಎರಡು ಸಾವಿರದ ಒಂದಕ್ಕೂ ನವಂಬರ್ ಹದಿನಾಲ್ಕು ತಾರೀಕು ಬಂದಿತ್ತು ಚಿತ್ರ ಹೋಗಿದ್ದು ಸೂಪರ್ ಹಿಟ್ ಫಿಲಮ್ ಇತ್ತು ಅದರಲ್ಲಿ ನಮ್ಮ ನಮ್ಮ ಭಾಷೆ ಆಗಿದೆ ಡಾಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಪಾತ್ರ ತುಂಬ ಸಿಂಹ ಗರ್ಜನೆ ಅಂತ ಹೇಳ್ಬೋದು ಅದರಲ್ಲಿ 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 ಮೊದಲು ಅವನು ಅದರಲ್ಲಿ ಅವನು ಮೊದಲು ಮುಂಬೈ ಡಾನ್ ಇದ್ದು ತನ್ನ ತನ್ನ ಫ್ರೆಂಡನ್ನು ಕೊಂದಿರ್ತಾರಲ್ಲ ಅದು ಅದನ್ನು ಸೇಡ್ ತರಿಸ್ಕೊಳ್ತಾನೆ ಮತ್ತು ಅವನಂತರ ಮತ್ತು ಅವನು ಪಿಕ್ಚರಷ್ಟು ಪಿಚ್ಚರ್ದ ಮೊದಲು ಅವನು ಆ ನಂಜುಗುಣ ಪಾತ್ರವನ್ನು ವಹಿಸ್ ವಹಿಸ್ತಾರ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ತನ್ನ ಫ್ಯಾಮಿಲಿ ತನ್ನ ಫ್ಯಾಮಿಲಿ ಎಡ್ ಆಗಿ ತನ್ನ ಫ್ಯಾಮಿಲಿ ಅಣ್ಣ ಆಗಿ ಅಣ್ಣ ಆಗಿ ಅವನು ಇರ್ತಿದ್ದ ಆಟೋ ಆಟೋ ಓಡಿಸ್ತಿದ್ದ ಅಂತ ಹೇಳ್ಬೋದು ಆನಂತರ ಅವನು ಆಮೇಲೆ ಅವನ ಸ್ಟೋರಿ ಗೊತ್ತ ಆಮೇಲೆ ಅವ್ನ ಸ್ಟೋರಿ ಇರ್ತಾನೆ ಏನಂದರೆ ಅವನು ಮುಂಬೈ ಮುಂಬೈಗೆ ಬರ್ತಾನೆ ಮುಂಬೈ ಬಂದಾಗ ಅವನ ಫ್ರೆಂಡ್ ಇರ್ತಾನೆ ಅವ್ನ ಫ್ರೆಂಡ್ ರೋಡ್ ಅವನ ಫ್ರೆಂಡ್ ಅವ್ರು ಹೊಡಿ ಏನು ಮಾಡ್ತಾರೆ ಇವನು ಸಾಯಿಸ್ತಾ ಹೊಡಿತಾನೆ ಮೇಲೆ ಹೊಡೆದ ಮೇಲೆ ಇವನು ಸೇಟ್ ತರಿಸ್ಕೋತಾನೆ ಸೇಟ್ ಮೇಲೆ ಮತ್ತೆ ಮತ್ತೆ ತನ್ನ ಊರಿಗೆ ಬರ್ತಾನೆ ಊರಿ ಮುಂಬೈಯಿಂದ ತನ್ನ ಊರಿಗೆ ಬರ್ತಾನೆ ಆಮೇಲೆ ತನ್ನ ಡಾಕ್ಟರ್ ವಿಷ್ಣುವರ್ಧ ಸರ್ ಅವರು ತನ್ನ ಅಪ್ಪ ಅಪ್ಪನ ಆನೆ ಮಾಡ್ತಾನೆ ನನ್ನ ಮುಂದೆ ಯಾವುದೇ ಅಂಡರ್ ವರ್ಲ್ಡಿಗೆ ಯಾವುದೇ ಅಂಡರ್ ವರ್ಲ್ಡಿಗೆ ನಾನು ಯಾವುದೇ ಸೇರಿಕೊಂಡಿಲ್ಲ ಅಂತ ಆನೆ ಆನೆ ಮಾಡ್ತಾನೆ ಅದರಿಂದ ಅವನು ಅಂಡರ್ ಒಳಗೆ ಬರಲ್ಲ ಆಮೇಲೆ ಅವನು ಆಮೇಲೆ ಅವನು ತನ್ನ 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 ಊರಿಗೆ ಬರ್ತಾನೆ ಊರಿಗೆ ಬಂದಮೇಲೆ ಅಲ್ಲ ಆಮೇಲೆ ಅವನಿಗೆ ತನ್ನ ತನ್ನ ತಮ್ಮ ತ ಆಮೇಲೆಗೆ ಅವನಿಗೆಲ್ಲ ಸ್ಟೋರಿಗೆ ಓತೈತಿ ಸ್ಟೋರಿಗೆ ಮೇಲೆ ಅವನು ಏನು ಮಾಡ್ತಾನೆ ಅಂದರೆ ಅವನು ಪ್ಲಾಸ್ಟಿಕ್ ಓದ್ತಾನೆ ಪ್ಲಾಸ್ಟಿಕ್ ಮುಂಬೈ ವರ್ಲ್ಡ್ ಇರ್ತಾನಲ್ಲ ಅವನು ಎಲ್ಲ ಹೇಳ್ತಾನೆ ಹೇಳಿದ್ಮೇಲೆ ಆಮೇಲೆ ತನ್ನ ಎಲ್ಲ ಕಿಟ್ನಾಪ್ ತನ್ನ ತನ್ ತನ್ನ ತಂಗಿಯ ಪಾಪುನ ಕಿಟ್ನಾಪ್ ಮಾಡ್ತಾರೆ ಆ ಮಾಡಿದ ಮಾಡಿದ್ಮೇಲೆ ಮತ್ತೆ ಅವನು ತನ್ನ ಸಿಂಹರ್ಜನ್ ಸಿಂಹರ್ಜನಾಗಿ ವರ್ತಿಸ್ತಾನೆ ಸಿಂಹರ್ಜನ್ ವರ್ತಿಸಿ ಆಮೇಲೆ ಅವ್ರೊಡಿಗೆ ಕೊಂಡು ಅಂತ ಹೇಳ್ಬೋದು ತುಂಬ ರೋಚ ತುಂಬ ರೋಚನವಾಗಿತ್ತು ಈ ಚಿತ್ರ ಸೂಪರ್ ಹಿಟ್ಟಾಗಿತ್ತು ಅಂತ ಹೇಳ್ಬೋದು ಈ ಚಿತ್ರ ನಾವು ಟಾಕಿದ್ ನೋಡಿ ಚಿತ್ರ ಈ ಚಿತ್ರ ನಾವು ಟ್ಯಾಕಿಸಿದ್ ನೋಡಿದ್ದು ಒಂದು ಅಮೋ ಅದು ರೋಮಾಂಚನ ರೋಮಾಂಚನಾಗುತ್ತೆ ಅಂತ ಹೇಳ್ಬೋದು ಇಪ್ಪತ್ತು ವರ್ಷ ಕಳೆದಿದ್ದು ಅದು ಕೂಡ ಚಿತ್ರ ನೋಡಿದನು ನೆನಪಿದೆ ಅಂತ ಹೇಳ್ಬೋದು ಓಕೆ ಥ್ಯಾಂಕ್ ಯು ಸೊ ಮಚ್ ಬಾಯ್